ನಮಸ್ಕಾರ. ಮತ್ತೊಬ್ಬರನ್ನ ನೋಡಿ ನಾವು ಹಂಗಿರಬೇಕು ಹಿಂಗಿರಬೇಕು ಅಂಥೇಳಿ ಬಯಸ್ತೀವಿ. ಭಾಳಷ್ಟು ಜನರು ಹಿಂಗೆ ಮಾಡ್ತಾರೆ, ಅವ್ರು ಹಂಗಿರ್ಬೇಕು, ಇವ್ರು ಹಂಗಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕಂತ. ಆದರೆ ಎಂಥದ್ದನ್ನು ನೋಡಿ ನಾವು ಹಂಗಿರ್ಬೇಕು ಹಿಂಗಿರ್ಬೇಕಂತ ಅರ್ಥ ಮಾಡ್ಕೊಳ್ಬೇಕು. ಎಲ್ಲನೂ ನಾವೇನು ಮಾಡ್ತೀವಿ ಅಂದರೆ ಕೆಲವೊಂದು ನಮಗೆ ಇಷ್ಟವಾದಂಥದ್ದು ಅಷ್ಟೇ ಹಂಗಿರ್ಬೇಕು ಹಿಂಗಿರ್ಬೇಕಂತ ಮಾಡ್ತೀವಿ, ಎಲ್ಲವನ್ನು ಬಯಸಲ್ಲ. ಆ ಆಯ್ಕೆ ಏನದಲ್ಲ ಅದನ್ನು ಸ್ವಲ್ಪ ಗಮನ ಕೊಡ್ಬೇಕು ನಾವು. ಬೇರೆಯವ್ರು ನೋಡಿ ನಾವು ಅವ್ರಂಗೆ ಆಗಮ್ ತಪ್ಪಲ್ಲ, ಆದರೆ ಎಂಥ ಆಯ್ಕೆಗಳು ನಮ್ದು ಇರಬೇಕು ಅಂದರೆ ಉತ್ತಮ ಆದರ್ಶಗಳನ್ನು ಎಲ್ಲರೂ ಆಯ್ಕೆ ಮಾಡ್ಕೊಳ್ಳ, ತುಂಬ ಜನ ಕಡಿಮೆ ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಅವರು ಹಂಗಾರ ನಾವು ಅವ್ರಂಗಿರ, ಅವ್ರಂಗಿರೋಕೆ ಹೋದೆವು ಅಂದ್ರೆ ನಾವು ಹಳಕ್ಕೆ ಬಿದ್ದು ಹೋಗ್ತೀವಿ, ಹಾಳಾಗಿ ಹೋಗ್ತೀವಿ. ಅಂಥ ಅನುಕರಣೆಗಳನ್ನು ನಾವು ಮಾಡ್ತೀವಿ. ಹಂಗಾಗಬಾರ್ದು. ಇಲ್ಲಿ ಅಣ್ಣಾಚಾರ್ಯವರ ಅನುಕರಣೆ ಮಾಡಲ್ಲ ನಾವು. ಕೆಲವೊಂದು ಕಷ್ಟ ಅವು ಅವು ಮಾಡೋದು ನಮ್ಗೆ ಹಿತ ಆಗಬೇಕು ಮತ್ತು ನಮ್ಮದು ಜೀವನಕ್ಕೆ ಅದು ಮೆರಗನ್ನು ತಂದು ಕೊಡ್ಬೇಕು ಅಂಥವಕ್ಕೆ ಅದು ಇದು ಮಾಡ್ತಿರ್ತೀವಿ. ತಕ್ಷಣಕ್ಕೆ ಆದರ್ಶಗಳನ್ನು ಜೀವನಕ್ಕೆ ಜಲ್ದಿ ಹಿತ ಕೊಡಲ್ಲವು, ಭಾಳ ದಿನ ತನಕ ಟೈಮ್ ತೊಗೊತಾವ, ಸಮಯ ತೊಗೊಂಡ್ರು ತೊಗೊಳಕ್ಕೆ ಮುಂದರೆ ಹೆಸರಾರು ಕೊಡ್ತಾವ, ಅದೂ ಗ್ಯಾರಂಟಿ ಇಲ್ಲ, ಅದನ್ನು ಭರವಸೆ ಇಲ್ಲ. ಹೀಗಾಗಿ ನಾವೇನು ಮಾಡ್ತೀವಿ, ಅಂಥ ಒಳ್ಳೆಯ ವಿಚಾರಗಳನ್ನು ಬಿಟ್ಟು ತಕ್ಷಣಕ್ಕೆ ಏನು ಕಾಣ್ತದ ನಾವು ಹಂಗಿರ್ಬೇಕು ಹಿಂಗಿರ್ಬೇಕಂತ ಬಯಸಕ್ಕೆ ಶುರು ಮಾಡಿಬಿಡ್ತೀವಿ. ಅವ್ರ ಮನೆಗೆ ಇದು ತಂದ್ರೆ ನಾವು ಇದು ತರಮ್, ಅವ್ರ ಮಕ್ಕಳು ಇಂಥ ಸ್ಕೂಲಿಗೆ ಹಾಕ್ರು ನಮ್ಮ ಮಕ್ಕಳು ಇಂಥ ಸ್ಕೂಲಿಗೆ ಹಾಕ್ರಮ್, ಅವರು ಹಿಂಗಾರ ನಾವು ಹಿಂಗೆ ಇರಮ್ ಹಾಗೆ ಇರಮ್. ಈ ರೀತಿ ಭಾವನೆಗಳೇನದಾವಲ್ಲ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ನಾವು ಹೆಂಗಿರ್ಬೇಕಂದ್ರೆ ಹಂಗೆ ಹಿಂಗೆ ಇರೋದು ಬೇಡ, ಅವ್ರಂಗೆ ಇವ್ರಂಗೆ ಇರೋದು ಬೇಡ, ನಮ್ಮಂಗೆ ನಾವು ಇರಮ್, ಯಾರೂ ಹಂಗಿನಾಗ ಇರ್ಲಾರ್ದಂಗೆ ಇರಮ್. ಅವ್ರಂಗೆ ಇವ್ರಂಗೆ ಇರೋದು ಬೇಡವೇ ಬೇಡ, ಯಾರೂ ಹಂಗಿನಲ್ಲಿ ಇರ್ದಂಗೆ ನಾವು ಇರಮ್. ಹಂಗಿದ್ದೇವಂದ್ರೆ ನಮ್ಮ ಬದುಕು ಹೆಂಗೆಂಗೋ ಇರಲ್ಲ, ಭಾಳ ಚೆಂದಾಗಿರ್ತದೆ.
ಅವ್ರಂಗೆ ಇವ್ರಂಗೆ ಇರಕ್ಕೆ ಹೋದೆವಂದ್ರೆ ಬದುಕು ಹೆಂಗೆಂಗೋ ಆಗ್ತದೆ. ಯಾಕಂದ್ರೆ ಅವ್ರ ಬದುಕು ಅವ್ರದ್ದು, ಇವ್ರ ಬದುಕು ಇವ್ರದ್ದು, ನಮ್ಮ ಬದುಕು ನಮ್ಮದು. ಅವ್ರಂಗೂ ನಮ್ಮದಲ್ಲ, ಇವ್ರಂಗೂ ನಮ್ಮದಲ್ಲ, ನಮ್ಮಂಗೆ ನಾವು ಇರ್ಬೇಕು. ಅವ್ರಂಗಿದ್ರೆ ಇವ್ರಂಗಿದ್ರೆ ತಪ್ಪದ ಅದು ಕೆಲಸ, ಸರಿ ಆಗೋದಿಲ್ಲ. ಅದ್ರ ಸಲುವಾಗಿ ನಮ್ಮಂಗೆ ನಾವು ಇರಬೇಕು, ನಮ್ಮ ಜೀವನದಂಗೆ ನಾವು ಇರಬೇಕು. ಅವ್ರಂಗೂ ಬೇಡ, ಇವ್ರಂಗೂ ಬೇಡ. ನಮ್ಮಂಗೆ ನೋಡಿ ನಾಲ್ಕು ಮಂದಿ ಇರ್ಲಾಕ, ನಾವು ಮಾತ್ರ ಅವ್ರಂಗೂ ಬೇಡ, ಇವ್ರಂಗೂ ಬೇಡ. ಈ ರೀತಿಯಾದ ಒಂದು ಬದುಕು ನಮ್ಮದಾಗಿಸ್ಕೊಳ್ಬೇಕು. ಅಂದ್ರೆ ಆ ಬದುಕು ತುಂಬ ಸೊಗಸಾಗಿರ್ತದೆ, ನಾಲ್ಕು ಮಂದಿಗೆ ಮಾದರಿಯಾಗಿರ್ತದೆ ಮತ್ತು ನಮ್ಮದೇ ಒಂದು ದಾರಿ ಕಂಡುಕೊಂಡಿರ್ತೀವಿ ಜೀವನದಾಗ. ಕಂಡ್ಕೊಂಡಂತ ಅಷ್ಟೇ ಅಲ್ಲ, ನಾಲ್ಕು ಮಂದಿಗೆ ಆ ದಾರಿಯಾಗ ನಡೆಯಂಗೂ ಮಾಡ್ತೀವಿ ನಾವು. ಯಾಕಂದ್ರೆ ನಾವು ಪ್ರಾಮಾಣಿಕವಾಗಿ ಆ ದಾರಿಯಲ್ಲಿ ನಡೆದೇವು ಅಂದರೆ ಅವ್ರಿಗೆ ಕಾಣ್ತಿರ್ತದೆ ಎಲ್ಲರಿಗೆ. ಅದನ್ನು ಸರಿ ಅನಿಸಿದ್ರೆ ಎಲ್ಲರೂ ಸ್ವೀಕರಿಸ್ತಾರೆ. ನಾವು ನಡೆದು ತೋರ್ಸ್ಬೇಕು ಮೊದಲು, ಆಡಿ ತೋರಿಸೋದಲ್ಲ. ಆಡಿ ತೋರಿಸೋದು ಉಪಯೋಗ ಇಲ್ಲ, ನಡೆದು ತೋರಿಸ್ಬೇಕು. ಅದಕ್ಕೆ ನಮ್ಮಂಗೆ ನಾವು ಇರಬೇಕು, ಯಾರೂ ಹಂಗಿನಲ್ಲೇ ಇರದಂತೆ. ಇನ್ನು ಹಂಗಿನಾಗ ಇರಲಾರ್ದೆ ಅಂದರೆ ಕೆಲವೊಂದು ಸಾರಿ ನಾವು ಕೆಲವೊಬ್ರು ಮುಲಾಜಾಗಿ ಇರಬೇಕಾಗ್ತದೆ. ಆ ಅದು ನಡೀತದೆ, ಬೇಕು. ಸಮಾಜದಾಗ ಇದ್ಮೇಲೆ ನಾವು ನಾಲ್ಕು ಮಂದಿ ಬೇಕಾಗಿರ್ಬೇಕಾಗ್ತದೆ. ಅವ್ರಿಗೆ ನಾವಾಗ್ತೀವಿ, ನಮ್ಗೆ ಅವ್ರು ಆಗ್ತಾರೆ. ಇದು ಒಂದು ಸಂಬಂಧನೂ ಗಟ್ಟಿ ಆಗ್ತವೆ ಇಂಥದ್ರಲ್ಲಿ. ಅಂದರೆ ಅವ್ರ ಕಷ್ಟಕ್ಕೆ ನಾವಾಗೋದು, ನಮ್ಮ ಕಷ್ಟಕ್ಕೆ ಅವರಾಗೋದು. ಆದರೆ ನಮ್ಗೆ ಅನಾವಶ್ಯಕ ನಮ್ಮಲ್ಲಿ ಸಾಮರ್ಥ್ಯ ಇದ್ದರೂ ಕೂಡ ನಾವು ಇನ್ನೊಬ್ಬರ ಮೇಲೆ ಅವಲಂಬನವಾಗಿರ್ತೀವಲ್ಲ, ಅದು ಆಗ್ಬಾರ್ದು. ಅದು ಹಂಗಿನಾಗಿರೋದು. ಅದು ನಮ್ಮಿಂದ ಏನೂ ಉಪಯೋಗ ಇಲ್ಲ ಅವ್ರಿಗೆ, ಅವರಿಂದನೇ ನಾವು ಬರೀ ಉಪಯೋಗ ತಕ್ಕೊಂತ ಹೋದೆವು ಅಂದ್ರೆ ಅದು ಹಂಗಿನಾಗಿದ್ದಂಗೆ ಆಗ್ತದೆ. ಇನ್ನೊಬ್ಬರ ಹಂಗಿನಲ್ಲಿ ಬದುಕುವುದು ಬೇಡ. ಯಾಕಂದ್ರೆ ಅದು ಬದುಕು ಬದುಕಾಗಿರಲ್ಲ, ಬರಡಾಗಿರ್ತದೆ ಅದು, ಬರಡಾದ ಬದುಕು. ಇನ್ನೊಬ್ಬರ ಹಂಗನಾಗಿದ್ದೇವಂದ್ರೆ ನಮ್ಮ ಸ್ವಾತಂತ್ರ್ಯ ನಾವು ಕಳ್ಕೊಂಡಂಗೆ ಆಗ್ತದ. ಆ ಸ್ವಾತಂತ್ರ್ಯವನ್ನು ಕಳ್ಕೊಂಡೇವಂದ್ರೆ ಬದುಕಿದ್ರೂ ಉಪಯೋಗ ಇಲ್ಲ. ಯಾಕಂದ್ರೆ ನಮ್ಮೊಳಗೆ ನಮ್ಗೆ ನೆಮ್ಮದಿ ಇರಲ್ಲ. ಮತ್ತೊಬ್ಬರ ಹಂಗಿನಾಗ ನಾವು ಬದುಕಕತ್ತೇವಂದ್ರೆ ನಮ್ಮ ಸ್ವಸಂತೋಷ, ಆತ್ಮ ಸಂತೃಪ್ತಿ ಅನ್ನೋದನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ಇನ್ನೊಬ್ಬರ ಹಂಗಿನಲ್ಲೂ ಇರೋದು ಬೇಡ, ಅವ್ರಂಗೂ ಇರೋದು ಬೇಡ, ಇವ್ರಂಗೂ ಇರೋದು ಬೇಡ, ನಮ್ಮಂಗೆ ನಾವು ಇದ್ದು ಬಿಡೋಣ. ಅದರಲ್ಲಿ ಸುಖವಿದೆ. ಧನ್ಯವಾದಗಳು.